ಕಾರ್ತಿವೀರಾರ್ಜುನ ಕರ್ಕೊಂಬರ್ರಿ, ಕಾರ್ತಿವೀರಾರ್ಜುನ, ಕಾರ್ತಿವೀರಾರ್ಜುನ. ಹೌದಾ?
ತಾವುದಾರೆಂದು ಕೇಳಿದೆ. ಕೋಟಿ ಕೋಟಿ ಗರ್ಜನೆಯಿಂದ ಬಂದಂತ ದೊರೆಯನ್ನು ದಾರೆಂದು ಕೇಳಿದ ದೇವ, ಎದ್ದು ಬಂದು ಹೇಳಪ್ಪ ಬೆಣಕಲ್ಲು ಮಾವ. ದೇವ,
ತ್ರಿಜಗನ್ಮಂಡಲದಲ್ಲಿ ನಾನೇ ಗಂಡಗರಿಗಳಂತ ಅಂಡಲೆತ್ತು ಬರ ಬಂಡರುಂಡಗಳ ಮಾಲೆಗದಿಸುವ ಪರಮ ಪಾವನ ಪಂಚಾಮುಖ ಪರಶಿವನ ಧ್ಯಾನ ಮಜ ಪಡೆದ ಭಜಿಸುತ್ತ
ಹೌದಾ? ಬರ.
ಡಂಬಕತನದಿಂದ ಆರ್ಭಟಿಸುತ್ತ ಬರುವ ಜಂಬೂರಿಗಳ ಕಾಯನ ಕೋದಂಡ ಖಂಡಿಸುವ ಭುಜಬಲದಂಡ.
ಬರ.
ಬಾಪು ಬಾಪರಿ ಈ ದರುಳಾದ ಕಲಿ ಬಿಡುತ್ತ ಬರಂದು ಮುನ್ನಕ್ಕೆ ಬರಲ್ಪ ಮುರಿದು
ಹಾ.
ಈ ಬೊಮ್ಮಳಲಕ ಕೆಡವ. ಇಂಥ ವೀರಾದಿವೀರ ಸನ್ನಿಧಾನದೊಳಗಿದ್ದು ಬಂದವರದಾರೆಂದು ಮಾತನಾಡಿಸುವ ನೀನು ನರ್ರೆ ಸರಿಂದ.
ಓ ದೇವ, ನಾವು ದಾರೆಂದರೆ ಸರಾಯಿ ಕುಡಿಯೋದ್ರೊಳಗೈತ್ರಿ ಬಹಳ ಘೋರ, ಅದರಿಂದ ಹಾಕ್ತಾ ಇದ್ರಿ ಬಿಂದು ಕರಗಿ ನೀರ, ದಿನ ಮೂತ್ರದೊಳಗೆ ಹೋಗ್ತಾ ಇದ್ರಿ ಒಂದು ಚೂರು ಚೂರ, ಗಂಡು ಸಂತಾನ ಉಳಿಯೋದಿಲ್ರಿ ಮೈಯಾಗ ಪೂರ, ರಾತ್ರಿ ಎಂಡ್ರ ಹಾಸಿಗೆ ಬಿಟ್ಟು ಮಲಗ್ತಾಳ್ರಿ ದೂರ ದೂರ, ಯಾಕೋ ಮಾಡ್ಕೊಂಡ ಸೂರ ಅಂತೇಳಿ ಸ್ವಾಟಿಗೆ ತಿವಿತಾಳ್ರಿ ಜೋರ. ಈ ಸಾರಥಿಯ ಮಾತು ಬಲು ವಿಸ್ತಾರ, ಹೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತ ಸವಿಸ್ತಾರ.
ಸಾರಥಿ, ನಮ್ಮ ನಾಮಾಂಕಿತವೇನೆಂದರೆ ಬಾಪು ಬಾಪರಿ ನನಗೆ ಎದುರಾಗಿ ಬಂದ ಅಧಮರನ್ನು ಕಡುಗಲೆ ವೃತ್ತನಂತೆ ಸದ್ಮುರ್ಗೆ ಸುರ ಮಾಡಿ ಸಮರ್ಥ.
ಏನು ದೇವ? ಭಲೆ ಹೌದಮ್ಮ.
ಅತುಲಿತ ಬಲಿತನ ತನ್ನ ಪರಾಕ್ರಮಕ್ಕೆ ಜಪಾನ್ನ 50 ದೇಶದ ಭೂಪಾಲಕರು ತಪ್ಪದ ಕಪ್ಪ ಕಾಣಿಕೆಯನ್ನು ತಂದೊಪ್ಪಿಸುವರು.
ಹಾ. ಹಾ.
ಎಲ್ಲ ಸಾರಥಿ, ಎನ್ನಯ ತಲೆ ಸಿಂಜುವಿಗೆ ಜಾಗೃತಿಯ ತ್ರಿಭುವನ ವಿರಿದೇನು ದಳೆ ಎಂದು ಭಯಗ್ರಸ್ತದರ. ಎಲ್ಲ ಸಾರಥಿ, ಈ ದರಳ ಪ್ರಖ್ಯಾತರಾದ ಕನಕ ಮಹಾರಾಜನ ಪುತ್ರ ಸದಮಲ ಚರಿತ್ರ.
ಭೂಪತಿ, ಹಾ.
ನಗರ ಸದ್ವರದಿಂದ ಪರಿಪಾಲಿಸುವ ಕೃತವೀರ ಮಹಾರಾಜನ ಜಯಬರ ಮಾಡಿಸಲ ಸಾರಥಿ ಜಾಗೃತ.
ವೀರ ಕೃತವೀರ ಮಹಾರಾಜರೈವಾದರೆ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ ದಿವ್ಯ ಪ್ರಭಾವ?
ಬಳುರೇ ಎಲೆ ಸಾರಥಿ.
ಭೂಪತಿ,
ಶೃಂಗಾರವಾಗಿ ಕಂಗೊಳಿಸುವ ಈ ಶೃಂಗಾರ ಮಂಟಪಕ್ಕೆ ನಾನು ಬಂದ ಕಾರಣವೇನೆಂದರೆ, ನನ್ನ ಪುತ್ರನಾದ ಕಾರ್ತಿಕನಿಗೆ ಪಟ್ಟಾಭಿಷೇಕ ಮಾಡೋದಕ್ಕೆ ಕಾಣಬಾಣುವಂತೆ ಕಂಡಿಯ ಸಾರಥಿ, ತಿಳಿತೆ ನಾನು ಬಂದ ಸಂಗತಿ?
ಏನು ದೇವ? ತಿಳಿಯಿತು ಭೂಪತಿ. ಮುಂದೇನು ಸಂಗತಿ? ಭೂಪತಿ,
ನನ್ನ ಪುತ್ರನಾದ ಕಾರ್ತಿವೀರನಿಗೆ ಜಾಗ್ರತೆಯಿಂದ ಬರೆಯುವ ಸಾರಥಿ, ಜಾಗ್ರತೆ.
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗ್ರತೆ. ದೇವ, ತಾವುದಾರೆಂದು ಕೇಳಿದೆ, ಬಂದವರಂ ದಾರೆಂದು ಕೇಳಿದೆ, ದೊರೆಯೇ ಭಾಗ್ಯಶ್ರೀಯೇ.
ಬಳಿರ್ಯ ಎಲೈ ಮನ್ನವ.
ದೇವ,
ದಿಗ್ಧರಣಿಯೋಳ ಅತಿ ವಿಗ್ರಹದ ಉಗ್ಗಡಿಸಿ ಬರುವ ಯಜ್ಞೇಳದ ವೀರನಿಗೆ ಬೃಹದ್ಧರಣಿಯೋಳ ಮಕಟಗಳನ್ನು ಖಂಡಿಸುವ ಕಟಗಲಿ ಸೂರ ಇಂಥ ವೀರಾದಿ ವೀರ.
ಬಲ ಬಲ.
ಬಳಿರ್ಯ ಕಾರಾಗ್ರದೊಳ ಬೋರ್ಗರಿಯುವ ಗೋರ್ಗರಣಿಗೆ ಹೈತರ ಬಡಕಕ್ಕನೆ ತಮ್ಮ ತಮ್ಮ ಪ್ರಾಣಂ ಕಕ್ಕಿದರ. ಎಲ್ಲ ಮನ್ನವ.
ದೇವ,
ಇಂಥ ವೀರಾದಿ ವೀರನಿಗೆ ತ್ರೈಲೋಕಕ್ಕೆ ಮೇಂಡಾದ ಸೂರನಿಗೆ ಬಳಿರ್ಯ ರೋಷ್ಟರಾದ ರಾಂತ್ರಿಚರಂ ಲೆಕ್ಕಿಸಿದ ಮಣ್ಣು ಮುಕ್ಕಿಸಿ ಬಲಧೀರ ನೆನೆಸುವ ಬಾಪರ ಜಂಬಾರಿ ವಜ್ರದಾಗಿ ನಡಗಿಸುವ ಪ್ರಚಂಡಧರ ಆಯುಧ ಪಾಣಿಯ ಈ ಸಭೆಗೆ ಬಂದು ವೀರನ ಭಯ ಭಕ್ತಿ ವಂದನೆ ಮಾಡಿ ನಿಮ್ಮ ವಿಚಾರ ಮೊದಲು ತಿಳಿಸುತ್ತಿದ್ರು. ನಮ್ಮ ನಾಮ ಹಾಕಿದ್ದೇವೆ ಕೇಳ ನೀನು ತಿಳಿದು ನಿನ್ನ ವಿಚಾರ.
ಓ ದೇವ, ನಾವುದಾರೆಂದರೆ ಹಲ್ಲು ಇಲ್ಲದವರಿಗೆ ಬೆಲ್ಲ ಕೊಡಬಾರದು, ಮುದುಕರಿಗೆ ಮದುವೆ ಮಾಡಬಾರದು, ಮಕ್ಕಳು ಕೈಗೆ ಬಂದ ಮೇಲೆ ತಂದೆಯು ಹಿರಿತನ ಮಾಡಬಾರದು, ನನ್ನ ಹೆಂಡತಿ ಪತಿವ್ರತೆ ಅಂತೇಳಿ ತವರು ಮನೆಯಲ್ಲಿ 6 ತಿಂಗಳು ಬಿಡಬಾರದು, ಬಿಟ್ಟರೂ ಚಿಂತೆ ಇಲ್ಲ, ವಾರಕ್ಕೊಮ್ಮೆ ಹೋಗದು ಮಾತ್ರ ಮರೆಯಬಾರದು. ಈ ಮಾನವ ಜನ್ಮ ಬಂದ ಮೇಲೆ ಗುರುವಿನ ಪಾದವನ್ನು ಹಿಡಿಯಲೇಬೇಕು. ಅಂತ ಗುರುವಿನ ಪಾದವನ್ನು ಹಿಡಿದು ಬಂದು ಮಾತನಾಡಿಸುವ ಸಂತ ಸಾರಥಿ ನಾನಲ್ಲವೇನೋ ದೇವ? ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ.
ಬರ್ಯೇ ಎಲ್ಲ ಈ ಸಾರಥಿ, ನಮ್ಮ ನಾಮಾಂಕಿತವೇನೆಂದು ಕೇಳಿದೆಯಾ?
ಭೂಪತಿ. ಹೌದು ದೇವ.
ಹಾಗಾದರೆ ಇತ್ತ ಚಿತ್ತವಿಟ್ಟು ಕೇಳೋ. ಥಳ ಥಳನೆ ಹೊಳೆಯುವ ಎನ್ನಯ ಮಹಾಮೇರಿನಂತೆ ಮೆರೆಯುತ್ತಿರುವ ಗದೆಯಮ ಕಂಡು ಸ್ವರ್ಗಾಧಿಪತಿಯಾದ ಇಂದ್ರನು ತನ್ನ ಪಟ್ಟಣ ಬಿಟ್ಟು ದಿಕ್ಕಟ್ಟಿ ಓಡಿ ಹೋದನು.
ಭಲೆ.
ಬಳಿರ್ಯ ಎಲ್ಲಯ ನಡುಗಟ್ಟಿನ ಗಂಟಾವರಕ್ಕಷ್ಟು ದಿಕ್ಪಾಲಕರಾದ ಅಪ್ಪನಾಕೆ ಮೈಗೊಟ್ಟರೆ
ಹೌದಾ
ಎಲ್ಲಾ ಸಾರಥಿ ಇದು ಅಲ್ಲದ ದಿಗ್ಧರಣಿಯಲ್ಲಿರುವ ಭೂಪಾಲಕರನ್ನು ಜಯಿಸಿ ತ್ರೈಲೋಕಕ್ಕೆ ನಾನೇ ಪಟ್ಟಾಧ್ಯಕ್ಷನೆಂದೆನಿಸೆ ಅತಳ ವಿತಳ ಪಾತಾಳ ರಸತಳ ಲೋಕಗಳನ್ನು ಭೇದಿಸಿ ಕುಬೇರ ನಂದನಿಸಿ ಸೃಷ್ಟಿಯ ಶ್ರೇಷ್ಠನಾದ ಚಂದ್ರವಂಶ ತಿಲಕ ನಂದನಿಸಿ ಬೌದ್ಧಪುರವಾರ ಮರವಾದ ನಮ್ಮ ವಂಶ ಶ್ರೇಷ್ಠರಿಗೆ ಸಮಬಲಿಷ್ಠನೆಂದೆನಿಸಿ ಕೃತ ಮಹಾರಾಜನ ಪುತ್ರ ಸದಮಲ ಚರಿತ್ರ ಬಳಿರ್ಯ ಎಂಡ ಎಂಡಾಗಿ ಬರಬರತಿಕರಂ ಕಂಡಾಕ್ಷಣ ಈ ಸಹಸ್ರ ಭಾವ ಕುದಿ ದಿಕ್ಕಿದವು ಜಲದಂತೆ ನೆಲೆಯಾಡಿದವು.
ಭೂಪತಿ? ಅರೆ ಅರೆ
ಎಲ್ಲಾ ಸಾರಥಿ ಮೂರು ಲೋಕದಲ್ಲೇ ಮೀರಿದ ಸೂರ ಅಮರಾವತಿ ಕೈಲಾಸಂ ಧಿಕ್ಕರಿಸಿ ಮಹಿಷ್ಮತಿ ನಗರ ಪರಿಪಾಲಿಸಿದ ಸಾವಿರ ಭುಜದ ಕಲಿಸೂರ ಕಾರ್ತ ವೀರ ಮಹಾರಾಜನೆಂದು ಜೈವೇರ್ಯ ಮರ್ಸು ಸಾರಥಿ ಹೌದು ಜಾಗೃತಿ.
ಭೂಪತಿ ವೀರ ಕಾರ್ತವೀರಾರ್ಜುನ ಮಹಾರಾಜರು ನೀವಾದರೆ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ? ದಿವ್ಯ ಪ್ರಭಾವ
ಬಳಿರ್ಯೇ ಎಲ್ಲ ಈ ಸಾರಥಿ ಈ ಸುಂದರವಾದ ಸಭಾ ಮಧ್ಯಕ್ಕೆ ನಾನು ಬಂದ ಕಾರಣವೇನೆಂದು ಕೇಳಿದೆಯಾ?
ಭೂಪತಿ. ಹೌದು ದೇವ.
ಚಪ್ಪನಾರು ದೇಶದಿಂದ ರಾಜರಿಂದ ಕಪ್ಪು ಕಾಣಿಕೆ ತಂದು ಒಪ್ಪಿಸಿ ಸುಪಟರ ಮಹಾಸುಪಟನೆಂದೆನಿಸಿ ಎನ್ನಯ ಪಿತನ ಒಪ್ಪದ ಎನ್ನಂಬರ ಗಾನ ಕರಪಲ್ಲವದಿ ಖಡ್ಗ ಪಾಣಿಯಾಗಿ ಬರೋಣವಾಯಿತು ಸಾರಥಿ.
ಬರೋಣ.
ತಿಳಿಯಿತೆ ನಾನು ಬಂದ ಸಂಗತಿ ನಮ್ಮ ಜನಕರಿಗೆ ತೋರಿಸಿ ಜಾಗೃತಿ.
ನಿಮ್ಮಿಷ್ಟದಂತಾಗಲಿ ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗೃತಿ.
ಮಳೆ ಜನಗೊತ್ತಿದೆ ನನ್ನಲೆ ಸಕಾಜನ ಮನ್ನಡೆ ಅರೆಯುತ್ತಿದೆ ಕಣ್ಣಲೆ ಜಾಲವರೆ ತಂಜವರೆ ನಂದನೆಯ ಪಡೆದವರೆ ಹೃದಯದಲ್ಲೇ ಕೊರೆತವನೆ ಉಲ್ಲಾಸದ ಕೋಮಳೆ ಜನಗೊತ್ತಿದೆ ನನ್ನ. ನಿನ್ನ ಪ್ರೀತಿಗೆ ನಾ ಸೋತೆನು, ನಿನ್ನ ರಾಜ
ಮಾಡುವನಿಗೆ ವಂದನೆ.
ಸಕಲ ಮಸ್ತು ಬಾಬಾ ಸುತ್ತನೆ ಸುಂದರ ಸುಕುಮಾರ್ಯ.
ಬಪ್ಪು ಬಪ್ಪರ ವೈರಿಗಳಂ ಗರ್ಭ ನಿರ್ಭೇದನ ಮಾಡುವ ಪಿತನೇ, ಎನ್ನಂ ಕರೆಸಿದ ಕಾರಣವನ್ನು ಹೇಳಬೇಗನೆ.
ಇರುವುದು ಕುಮಾರ.
ಬಳಿರಿ ಧೂರ್ತರಾದ ಧನುಂಜರ ಸೈನ್ಯವನ್ನು ಏನಾದರೂ ನಮ್ಮ ಸಾಮ್ರಾಜ್ಯಕ್ಕೆ ಮುತ್ತಿಗೆ ಹಾಕಿದವರೇಗೆ?
ರೇಣುಕರಾಜರಾಗಿರ್ಬೇಕು.
ಅಲ್ಲವೇ? ಹಂಗ ವಂಗ ಕಾಳಿಂಗ ಕಾಶ್ಮೀರ ಮಗದ ಮಾಲ ಮೊದಲಾಗಿ 56 ದೇಶದಿಂದ ರಾಜರಿಂದ ಕಪ್ಪು ಕಾಣಿಕೆ ಅಂತಂದು ಒಪ್ಪಿಸಿ ತಪ್ಪಿನಿಂದ ಮಪ್ಪಿರುವವರೆಗೆ. ಅಹೋ ಜನಕ,
ಓ ಬಾಲಕ,
ಇದು ಅಲ್ಲದ ದೇವನು ದೇವತರ ನಮ್ಮ ಮೇಲೆ ಅಸ ಇಸಿಯಾಯಿತೇ. ಇಲ್ಲವೇ ಬರೀ. ಈ ನಮ್ಮ ಮಾಹಿಷ್ಮತಿ ನಗರಂ ಶೃಂಗಾರಂ ಕೊಂಡು ಬಂಡ ಮನುಷ್ಯರ ಪುಂಡತನ ಮೆಸಿಗೆಯಲ್ಲಿ ಅಡಗಿಕೊಂಡರು. ಅವರನ್ನು ಹಿಡಿದು ತಂದು ನಮ್ಮ ನಗರದ ಮಹದಾರಕ್ಕೆ ಮುಂಭಾಗಕ್ಕೆ ಗಟ್ಟಿ ಹಾಕಲು ತಂದೆ. ನೀನು ಕೈ ಸಾಕ್ಷಕ್ಕೆ ನಾನು ಬಂದೆ. ಯಾವ ವಿಚಾರ ಮೊದಲು ತಿಳಿಸು ಬಂದೆ.
ಆಹೋ ಮೋಕ್ಷಕ ಸಮುದ್ರಕ್ಕೆ ಗಾಂಡ ಬರುಂಡನಂತೆ ಪ್ರಜ್ವಲಿಸುವ ಕಾರ್ತವೀರ್ಯನ ಎನ್ನ ನುಡಿಯನ್ನು ಕೇಳಬೇಕನ.
ಅದೇನೋ ಚೆನ್ನಾಗಿ ಹೇಳು ಜನಕ.
ಸುರರಾಜ್ಯಕ್ಕಿಂತ ಶ್ರೇಷ್ಠ ನಮ್ಮ ಮಾಸ್ಮತಿ ನಗರ ನಿನಗೆ ಪಟ್ಟಂ ಕಟ್ಟೆ ವೀರತ್ವಕ್ಕೆ ತಕ್ಕ ಮರ್ಯಾದೆ ಕೊಟ್ಟು ಪಟ್ಟಾಭಿಷೇಕದ ಕಾರ್ಯ ನಿಮಿತ್ತ ನಿನ್ನನ್ನು ಕರೆಸಿರುವನು.
ಹೌದೇನು ಜನಕ?
ಕೇಳಿದ ಕಾರ್ತಿವೀರನ ಮೆನ್ನ ಮೋದ ಕುಮಾರ ಅತುಲಿತ ಮಹತ್ ಭೀಕರ.
ಆಹೋ ಜನಕ,
ಅಹೋ ಬಾಲಕ,
ಇಂದಕ್ಕೆ ನಮ್ಮ ವಂಶನಾದ ಮರುತ್ತ ರಾಜ ನಂಬ ಹರಜನ ಬ್ರಾಹ್ಮಣರಿಗೆ ದಾನವನ್ನು ಕೊಡಬೇಕಾದರೆ ತನ್ನ ಕೈಯಿಂದ ಕೊಡುವ ನಿಮಗೆ ಬೇಕಾದಷ್ಟು ತೆಗೆದುಕೊಂಡು ಹೋಗಿರಿ ಅದರಂತೆ.
ಬಲ ಕುಮಾರ.
ಆಹೋ ಅಪ್ಪಯ್ಯನೇ, ಬಳಿರ್ಯ ಹೊರಲಲಲಲಲ. ಅಂತ ಚಂದ್ರವಂಶದ ಉದಯಿಸಿದ ಈ ನಿನ್ನ ಕುಮಾರನ ರಾಜ್ಯಾಧಿಕಾರಿ ಪಡೆದ ತರುವಾಯ ನಿಮ್ಮ ಆಶೀರ್ವಾದದೊಂದಿಗೆ ಸತ್ಯ ಧರ್ಮಗಳ ಅಧರ್ಮಕ್ಕೆ ಮನಗೊಡದೆ ಕಾಯ ವಾಚ ಮನಸ್ಸಿನಿಂದ ರಾಜ್ಯ ಪರಿಪಾಲಿಸಿ ಕೇಳಿದ ಪಿತನೇ, ಅತಿ ಫಲಾತ್ಮಿತನೇ.
ಅಹೋ ರಾಜ್ಯ ಕುಲಶೇಖರ ನನ್ನ ಕುಮಾರನೇ, ಏಳನೇ ಕಾಲ ರಾಜ್ಯ ಧರ್ಮ ವಿಚಾರ ಬೇಗನೆ.
ಅದೇನು ಚೆನ್ನಾಗಿ ಹೇಳ ಜನಕ,
ಅದು ಏನೆಂದರೆ
ಅದೇನು ಜನಕ,
ಈ ಸಿಂಹಾಸನದ ಅಧಿಕಾರ ಗದಗೆಯನ್ನು ಯೋಗ್ಯತೆಯುಳ್ಳ ಕೆಲವು ರಾಜ ಪ್ರಶ್ನೆಗಳನ್ನು ಕೇಳುವನು.
ಅದೇನು ಚೆನ್ನಾಗಿ ಹೇಳ ಜನಕ.
ಅಂತ ಜಾಣತನ ನಿನ್ನಲ್ಲಿದ್ದರೆ
ನನ್ನಲ್ಲಿದ್ದರೆ
ತಕ್ಕ ಉತ್ತರವನ್ನು ಬಿತ್ತರಿಸ.
ಅದೇನು ಚೆನ್ನಾಗಿ ಹೇಳಪ್ಪೇನೆ.
ಅಹೋ ತನಯ,
ಅಹೋ ಅಪ್ಪಯ್ಯನೇ,
ದೇವಲೋಕದಲ್ಲಿ ಸದಾಕಾಲ ಸಂಪತ್ತಿನಿಂದರು ಯಾರ? ಈ ಲೋಕದಲ್ಲಿ ಸೋಲೋರು ಯಾರ? ಈ ಧರಣಿಯಲ್ಲಿ ಪಥಿಕರು ಯಾರು? ಈ ಭೂಮಂಡಲದಲ್ಲಿ ಪರದೇಶಿಗಳು ಯಾರು?
ಇರುವರು ಜನಕ.
ಮಧ್ಯ ಜಗದಲ್ಲಿ ಅತಿಥಿಗಳು ಯಾರು? ಕಾರ್ತಿವೀರನೆಂಬ ಕುಮಾರನೇ, ಈ ಪ್ರಶ್ನೆಗಳಿಗೆ ತಕ್ಕ ಉತ್ತರ ಹೇಳಬೇಕನೆ.
ಆಹೋ ಅಪ್ಪಯ್ಯನೇ,
ಓ ಕುಮಾರನೇ,
ದತ್ತಾತ್ರೇಯ ಮಹಾಮುನಿಗಳಲ್ಲಿ ವಿದ್ಯಾಭ್ಯಾಸ ಮಾಡಿ ಸಕಲ ಶಾಸ್ತ್ರಾಧಿಕಾರಿ ಪಡೆದ ಈ ನನ್ನ ಕುಮಾರನು ಸಾಮಾನ್ಯನೇ?
ಬಲ ಕುಮಾರ,
ಒಳ್ಳೆಯ ಹೊಲೆ ನೀ ಕೇಳದ ಪ್ರಶ್ನೆಗೆ ಉತ್ತರ ಹೇಳುವನು, ಆಲಿಸು ಬೇಗನೆ.
ಅದು ಏನು ಹೇಳು ಕುಮಾರ.
ಆಹೋ ಜನಕ,
ಓ ಬಾಲಕ,
ದೇವಲೋಕದಲ್ಲಿ ಸದಾ ಸಂಪತ್ತಿನಿಂದ ಮೆರೆಯುತ್ತಿರುವನು ಓರ್ವನೇ ವೈಕುಂಠದ ಒಡೆಯ,
ಅವ್ರು ಯಾರು ಬಾಲಕ?
ಲಕ್ಷ್ಮೀಪತಿಯಾದ ಮಹಾವಿಷ್ಣನು, ಇನ್ನೊಬ್ಬ ತನಾಧಿಪತಿಯಾದ ಕುಬೇರನು. ಈ ಜಗದಲ್ಲಿ ಸೋಲುವವರು ಇಬ್ಬರೇ ಇಬ್ಬರು, ಒಬ್ಬ ಕನ್ಯಾಪಿತನು, ಇನ್ನೊಬ್ಬ ಸಾಲಗಾರನು.
ಅವ್ರು ಯಾರು ಬಾಲಕ?
ಅಹೋ ಜನಕ,
ಓ ಬಾಲಕ,
ಈ ಭೂಭಾಗದಲ್ಲಿ ನಮಗೆ ಕಾಣುವ ಪಥಿಕರು ಇಬ್ಬರೇ ಇಬ್ಬರು,
ಅವ್ರು ಯಾರು ಬಾಲಕ?
ಒಬ್ಬ ಸೂರ್ಯ, ಇನ್ನೊಬ್ಬ ಚಂದ್ರ. ಈ ಸೃಷ್ಟಿಯ ಪರದೇಶಗಳು ಇಬ್ಬರೇ ಇಬ್ಬರು.
ಅವ್ರು ಯಾರು ಬಾಲಕ?
ಒಬ್ಬ ದೇಹ ಇನ್ನೊಬ್ಬ ಜೀವ. ಈ ಭೂಭಾಗದಲ್ಲಿ ನಮಗೆ ಕಾಣುವ ಪಥಿಕರು ಇಬ್ಬರೇ ಇಬ್ಬರು.
ಅವ್ರು ಯಾರು ಬಲಕ?
ಒಂದು ದನ ಮತ್ತು ಯೌವನ. ಬಳಿರಿ ಇಷ್ಟು ಮಾತ್ರಕ್ಕೆ ಭಗವತರಿ ಭಗವಾದ ನಮ್ಮ ಗುರುಗಳಾದ ದತ್ತಾತ್ರೇಯ ನಮ್ಮ ಮಹಾಮುನಿಗಳನ್ನು ಹೇಳಿಕೊಟ್ಟರು ತಂದೆ. ಇದರಲ್ಲಿ ತಪ್ಪಿದ್ರೆ ವರ್ಷಗಳ ಮುಂದೆ.
ಬಲ ಬಲ ಕುಮಾರ, ನಿನ್ನ ಅದ್ಭುತವಾದ ವಿದ್ಯೆ ಮಹತ್ವಕ್ಕೆ ಮತ್ತು ನಿನ್ನ ಬಹಳ ಶಕ್ತಿಯ ನಾನು ಮೆಚ್ಚಿದೆ ಮೆಚ್ಚಿದೆ.
ಮೆಚ್ಚಲೇಬೇಕು ಜನಕ.
ಓ ತನಯ,
ಅಪ್ಪಯ್ಯನೇ,
ನಿನಗೆ ಈ ಕ್ಷಣವೇ ನಮ್ಮ ಮಾಷ್ಮಿತಿ ನಗರ ಪಟ್ಟಂ ಕಟ್ಟುವೆನು. ಯಾತಕ್ಕೆ ಅಂದರೆ
ಅದು ಯಾತಕ್ಕೆ ಜನಕ?
ಈಗ ನಿನ್ನಲ್ಲಿ ರಾಜ್ಯ ಭಾರತ ಲಕ್ಷಣಗಳಿರುವು ಎನೆ ಸಂತೋಷವಾಯ್ತು. ನಿನ್ನ ಮುಖಾಂತರ ಚಂದ್ರಾಂಶದ ಕೀರ್ತಿ ದಿಗ್ದಶಗಳಲ್ಲಿ ಬೆಳಗಲೆ ಕಾರ್ತಿವರ್ಗ ಎಚ್ಚನಲ್ಲಿ ನಿನ್ನ ಗಾಂಭೀರ್ಯ.
ಅದು ಹೇಳು, ಚೆನ್ನಾಗಿ ಹೇಳು ಜನಕ.
ಹೊಳೆ ಬಳಿರೆ ಎಲೆ ಸರದ ಎನ್ನ ಪುತ್ರನಾದ ಕಾರ್ತವೀರ್ಯನಿಗೆ ಪಟ್ಟಾಭಿಷೇಕ ಮಾಡೋದಕ್ಕೆ ನಮ್ಮ ಕುಲಪುತ್ರರನ್ನ ಕರೆದುಕೊಂಡು ಬಸರ್ದ ಬನ್ನಿ ಜಾಗ್ರತೆ.
ನಿಮ್ಮ ಇಚ್ಛೆಯಂತಾಗಲಿ ದೇವ. ರೇಣುಕರಾಜ, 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 ಹಂಗ ಭಾರ್ಗವರಾಮ ರೆಡಿ ಆಗಿರ್ಬೇಕು. ರೇಣುಕರಾಜ ಬರ್ಬೇಕು, ಭಾರ್ಗವರಾಮ ರೆಡಿ ಆಗಿರ್ಬೇಕು.
ಆಹೋ ರಾಜ್, ಆಹೋ ಎನ್ನ ಕುಮಾರದ ಕಾರ್ತವೀರ್ಯನ ಎನ್ನ ನುಡಿಯನ್ನು ಆಲಿಸು ಬೇಗನೆ.
ಅದೇನು ಚೆನ್ನಾಗಿ ಹೇಳು ಜನಕ.
ಬಳಿರೆ ಅಲೆಲೆಲೆಲೆಲೆಲೆಲೆ. ನಮಗೆ ವೈರಿಯಾದ ರೇಣುಕರಾಜ ನಿನ್ನ ಕಾದಳಕದನಕ್ಕೆ ಬಂದ ಎನ್ನ ಬಾಬಲಕ್ಕೆ ತಡೆದು ಓಡಿ ಹೋದನು.
ಹೌದೇನು ಜನಕ?
ಆಹೋ ತನಯ,
ಆಹೋ ಅಪ್ಪಯ್ಯನೇ,
ಹೋಪು ಬಾಪರಿ ಅವನಿಗೆ ನಮಗೆ ಮೊದಲಿಂದ ದ್ವೇಷವಿತ್ತು ಬೆಳುತ್ತಾ ಬಂದಿರುವುದು.
ಹೌದೇನು ಜನಕ?
ಆದ ಕಾರಣ ಬಳಿರೆ ಅಲೆಲೆಲೆಲೆಲೆ. ಅವನನ್ನಾದ್ರೂ ಮತ್ತೆ ನಿನ್ನಡೆ ಯುದ್ಧಕ್ಕೆ ಬಂದರೆ ಅವನ ಶಿರ ಮಹರ್ಷಿ ಕೀರ್ತಿಯ ಗಳಿಸು. ಈ ವಚನ ಮರೆಯಬೇಡ ಕುಮಾರ, ವೀರದಿ ವೀರ.
ರೇಣುಕರಾಜ,
ಹೊಳಿ ಬಳಿ ರೇಲೆ ಸರತೆ ರಥವನ್ನು ಇಲ್ಲೇ ನಿಲ್ಲಿಸು ಜಾಗ್ರತೆ.
ಭೂಪತಿ, ಹಾ,
ಇದೇ ನೋಡೋ ಕೈಲಾಸ ಪರ್ವತ.
ನೋಡಿದೀನಿ ದೇವ.
ಅಬ್ಬಬ್ಬಬ್ಬ, ಇದರ ಮಹಿಮೆ ಎಷ್ಟಂದು ಹೇಳಿಲ್ಲ.
ಹಾ,
ಎಲ್ಲಿ ನಡೆದರೆ ಶಿವ ಓಮ ರೋಮ ಎಂದು ಷಡಕ್ಷರದಿಂದ ಮಂತ್ರದಿಂದ ಜಪಿಸುತ್ತಾ ತಪವಂಗಯುತ್ತ ಪ್ರಮತದಿ ಗಣಂ ಗಣಂ ನೋಡ.
ಹಾ, ನೋಡಿದೀನಿ ದೇವ. ರೇಣುಕರಾಜ, ರೇಣುಕರಾಜ,
ಹಬ್ಬ ಇದೇನು ಆಶ್ಚರ್ಯ ಸಾರಥಿ, ಇತ್ತ ಕಡೆ ನೋಡ.
ಹಾ ನೋಡಿದಿನಿ ದೇವ.
ಸಿಂಹದ ಮರಿ ಆನೆಯ ಮರಿ ಮೇಲೆ ಸವಾರಿ ಮಾಡುತ್ತಿರುವುದ, ಮೋಕ್ಷಕವು ಮರ್ದಲ ದಂಡನ ಚಿನ್ನಟ ಮಾಡುವುದ, ಗರುಡನ ಮರಿಯು ಸರ್ಪಗಳನ್ನು ತನ್ನ ಗೂಡಿನಲ್ಲಿ ಜೋಪಾನ ಮಾಡುವುದ.
ಹಾ ಹಾ ಅರೆ
ಸಾರಥಿ, ಇಂಥ ಸದ್ಗುಣದಿಂದ ಈ ರೀತಿಯಲ್ಲಿ ಇರಬೇಕಾದ್ರೆ ಇಲ್ಲಿ ತಪಸ್ಸು ಮಾಡೋ ಶಿವಗುಣಗಳು ಹೊರತು ಬೇರೇನಿಲ್ಲ.
ಭೂಪತಿ, ಹೌದು ದೇವ.
ಇಂಥ ಯೋಗ್ಯವಾದ ಸ್ಥಳದಲ್ಲಿ ನಾನು ತಪಸ್ಸಿ ಕುಳಿತುಕೊಂಡ ಆ ಸದಾಶಿವನ ಕೃಪೆಗೆ ಪಾತ್ರನಾಗಿ ಮುಕ್ತಿಯನ್ನು ಪಡೆಯಲು ಸಾರಥಿ.
ಹಾ
ಇಲ್ಲ ತಪಸ್ಸು ಕುರುನತೆ ಜಾಗೃತಿ.
ನಿಮ್ಮ ಇಷ್ಟದಂತಾಗಲಿ ಭೂಪತಿ. ರೇಣುಕರಾಜ, ರೇಣುಕರಾಜ, ರೇಣುಕರಾಜನ್ ಕರ್ಕೊಂಬರೋಣ. ಭಾರ್ಗವ ರಾಮನಾಗಿರ್ಬೇಕು.
ಆಹೋ ರಾಜರಂತೆ ಗರ್ಜನೆ ಗೈದು ಇಲ್ಲಿಯವರೆಗೆ ನಮ್ಮ ವಂಶ ಕೀರ್ತಿ ಕಾರಣವಾದ ಪಿತನೇ, ನಾನು ಮೆಚ್ಚಿದ್ದೇ ನಿನ್ನ ದೇಶ ಸಾಧನೆಯನ್ನು ನುಡಿಯನ್ನ ಬೇಗನೆ.
ಹೌದು ಕುಮಾರ.
ಆಹೋ ಅಪ್ಪಯನೇ,
ಓಹೋ ಕುಮಾರನೇ,
ಬಳಿರ್ಯ ಹೊಲಲಲಲಲಲಲಲಲಲ. ರೇಣುಕ ರಾಜನ ನಾಳಿನ ದಿನದಲ್ಲಿ ಶ್ರೀಮನ್ನಾರಾಯಣನ ವೈಕುಂಠ ಲೋಕದಲ್ಲಿ ಅಡಕಿಕೊಂಡರೆ ಅವರ ಮಿಡಿದ ಅವನ ಗರ್ಭ ಮಿಳಿಸಿ ನಿನ್ನ ವಚನ ಪಾಲಿಸಿ ಈ ಸೃಷ್ಟಿಯ ಕಾರ್ತವೀರ ಅರ್ಜುನನ ಶ್ರೇಷ್ಠ ಪರಾಕ್ರಮ ನಿಲ್ಲಿಸಿದ್ದರೆ ಬಳಿರ್ಯ ಹೊಲಲಲಲಲಲಲ. ನಿನ್ನ ಸುಕುಮಾರೊಂದಿಗೆ ಪುಟ್ಟಿದ ಸಾರ್ಥಕವೇನು ಜನಕ, ಜಗತ್ತು ವಿದ್ಯಾರ್ಥಿ ಕಾರ್ತಿಕನಕ ಭಾರತ ಎನ್ನ ಪಿತನ ಆಜ್ಞೆಯಂತೆ ಕೊಬ್ಬಿದ ಮಪ್ಪಿನಿಂದ ಆ ಕಾಶ್ಮೀರದ ಅರಸನ ರೇಣುಕ ನಮ್ಮ ಸದಬಡದ ಮದುಗಡದಕ್ಕೆ ಹೋಗುವನ.
ಭೂಪತಿ. ಹಾ
ಆದ ಕಾರಣ ಎಲ್ಲರ ಮನೆ ರಥಕ್ಕೆ ದಿವ್ಯಾಸ್ವಗಳ ಬಂಧಿಸಿ ಕಾಶ್ಮೀರ ನಗರಕ್ಕೆ ಮಾತ್ರ ಬಿಡಿ ಬಿಡಿ ಸಾರಥಿ ಸೌಕರ್ಯ ಮಾಡಿಸಿ ಜಾಗೃತಿ.
ಬಾಬಾ ರೇಣುಕರಾಜ, ರೇಣುಕರಾಜ.
ಈ ಮೊದ ಸುಕ್ಕಿದ ಮೂರ್ಖನಾದ ರೇಣುಕ ರಾಜನೇ,
ಕಾರ್ತವೀರ್ಯನೇ,
ಈ ಸಹಸ್ರ ಭಾವ ಕಾರ್ತವೀರ ಅರ್ಜುನನ ಮುಂದೆ ನಡೆಯಲಾರ ನಿನ್ನ ಪೌರುಷ ಬೇಗನೆ.
ಯಾತಕ್ಕೆ ನಡೆಯಲಾರದಲ್ಲಿ ಮೂರ್ಖ?
ಎಲ್ಲ ಯದಮ,
ಎಲೈ ಹತಮ,
ನಿನ್ನಿನ ದಿನದಲ್ಲಿ ನಾನು ಇಲ್ಲದ ಸಮಯದಲ್ಲಿ ಸತ್ತ ಸುಳುವಿಲ್ಲದ ನನ್ನ ಅಪ್ಪಯ್ಯನೊಡನೆ ಹೊಡೆದಾಡಿ ಜಯಿಸಲಾಗದ ಹಿಂದಕ್ಕೆ ಓಡಿಬೋದೆ.
ಹಿಂದೆ ಓಡಿ ಹೋದರೇನಾಯಿತು? ಈಗ ಬಂದಿರುವನಲ್ಲ, ಅಂತ ಸೂರನಾದರೆ ತೋರಿಸು ನಿನ್ನ ಪರಾಕ್ರಮವ.
ಎಲ್ಲ ಈ ರಣ ಏಡಿ
ಎಲೈ ಬುದ್ಧಿ ಶೂನ್ಯನೇ,
ಈ ವಾರ್ತೆ ಮರೆತು ರೋಗ ಶೇಷ ಋಣಶೇಷ ಶತ್ರು ಶ್ರೇಷ್ಠ ಬಲಿಷ್ಠ ಬಿಟ್ಟರೆ ನಮಗೆ ಸುಲಭವಾಗಲೆಂದು ನಿನ್ನ ನಿರ್ಮಾಣ ಮಾಡಿ ನನ್ನ ಕಂಕಣ ಕಟ್ಟಿ ಕದನಕ್ಕೆ ಬಂದು ಈ ಠಾರಿ ವೀರನ ಅಟ್ಟಾಸ ತೋರು ರೇಣುಕ ಕ್ಷಣ ಮಾತ್ರ ತೋರಿ ಅಮ್ಮ ನರಕ.
ಮತ್ತೆ ಈನನಾಥ ಕಾರ್ತವೀರ್ಯ ಎಂಬ ಮೂರ್ಖ
ಎಲ್ಲ ಈ ರೇಣುಕ ರಾಜನೇ
ಎಚ್ಚರ ತಪ್ಪಿ ಉಚ್ಚ ನುಡಿಗಳಿಂದ ಉಚ್ಚರಿಸಿದೆ. ಬಳಿರೇ ನಿನ್ನ ಪಕ್ಕೆ ಎಲುಬುಗಳನ್ನು ನುಚ್ಚು ನುಚ್ಚಾಗಿ ಕುಟ್ಟಿ ಕೆಡವಿ ದಂಡಾದರನಾದ ರುಂಡ ಮಾಲೆಯನ್ನು ಸೇರಿಸುವನು.
ಯಾರ ಶರಣು ಸ್ವಲ್ಪ ತಾಳಲೇ ಅದನ.
ಎಲೈ ಅಧಮರೋಳ ಅಧಮರಾದ ಮಯಸ್ಮತಿ ನಗರದ ಅರಸನೇ,
ಎಲ್ಲ ಈ ಕಾಶ್ಮೀರದ ಅರಸನೇ
ಬಳಿರೇ ಇಗೋ ಒಂದೇ ಬಾಣದಿಂದ ನಿನ್ನ ಸಹಸ್ರ ಬಾವುಗಳನ್ನು ಅರೆಗಡೆದು ಬಿಡುವ ನೋಡಲೆ ಕುಲ್ಲ. ಹುಟ್ಟಿ ಬರುವುದಕ್ಕೆ ನೀನೇನು ಹುಲ್ಲು ಬೀಜವಲ್ಲ. ಎನ್ನಂ ಗೆಲ್ಲುವುದು ನಿನ್ನಿಂದೇಕೆ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲಲೇ ಮೂರ್ಖ. ಮಾಡಬೇಡ ಎನ್ನ ತರ್ಕ.
ಬಳಿ ಬಳಿ ಎಲ್ಲ ಈ ರೇಣುಕನೆಂಬ ಅದಮ ಎನ್ನ ಮೇಲೆ ಸಾಗದು ನಿನ್ನ ಪರಾಕ್ರಮ.
ಯಾತಕ್ಕೆ ಸಾಗಲಾರದಲ್ಲಿ ಮೂರ್ಖ.
ನಮಗೆ ಯಾರಿಗೆ ತಿಳಿಯದ ಚೋರನಂತೆ ಅನ್ನ ಅಪ್ಪಯ್ಯನೊಡೆ ಸಮ್ರಾಖ್ಯ ಬಂದಿದ್ದೀಯಾ?
ಸಹಜವಾಗಿ ಬರುವನು ಬುದ್ಧಿಗೇಡಿ.
ಎಲ್ಲ ಈ ಬುದ್ಧಿ ಶೂನ್ಯರೇ, ನಡೆಯಲಾಗದೆ ಅನ್ನ ಮುಂದೆ ನಿನ್ನ ದೌರ್ಜನ್ಯ.
ಯಾತಕ್ಕೆ ನಡಿಗಲಾರದಲ್ಲಿ ಮೂರ್ಖ.
ಬಳಿರ್ಯ ಹೋಲ ಕೋಲು ಮಿಂಚಿನಂತ ಸ್ಥಳಕ್ಕೆ ಬಳಿಯುತ್ತ ಬರವ ಎನ್ನಂ ಸರಂಗಳನ್ನು ನಿಗ್ರಹಿಸಿಕೊಂಡು ಮಾತನಾಡು ಕೈಲಾಗದರೆ ಸೋತಿನಿಂದ ಅನ್ನ ಪಾದಕ್ಕೆ ಶರಣು ಮಾಡು ಮೂಡಮತೆ. ಇಲ್ಲ ಮತ್ರ ಮಂಡಲ ಬರವಲ್ಲಿಗೆ ದುರ್ಗತೆ.
ಬಳಿ ಬಳಿ ಕಾತವೀರ್ಯ
ಎಲ್ಲ ಈ ರೇಣುಕ ರಾಜನೇ
ಮತ ಬೇರಿ ಮನ ಬಂದಂತೆ ಯಾತಕ್ಕೆ ಕೊಚ್ಚಿಕೊಳ್ಳುವೆ ನಿನ್ನಗೆ ಶೌರ್ಯ.
ಸಹಜವಾಗಿ ಕೊಚ್ಚಿಕೊಳ್ಳಿ ಅದನ.
ಬಳಿರೇ ಈ ಸುಮ್ಮದ ಮುಂದೆ ಸಿಂಗಳೀಕಲ ಒದರಿದರೆ ಈ ಸುಮ್ಮವೇನಾದರೂ ಬೆದರಬಲ್ಲದೆ?
ಈ ಕಾರ್ತವೀರಾರ್ಜುನಲ್ಲಿ ಬದಲಬಲ್ಲನ.
ಐ ಮೂರ್ಖ,
ಎಲ್ಲ ಈ ಅದಮ
ನಿನ್ನಿಂದ ಎನ್ನಂ ಗೆಲ್ಲಲಾಗುವುದೇ? ಈಗ ನೋಡು, ಕಾರ್ ಮುಗಿಲು ಕೆತ್ತಲಾಗುವಂತೆ ಎನ್ನ ಬರವ ಶರಂಗಳನ್ನು ಬರಸೆಳೆದು ಬಿಡುವೆ ಮೂರ್ಖ. ಅಲ್ಲಿಗೋ ಮೂರ್ಖ, ಸತ್ಯ ಮಾತನಾಡಿದರೆ ನಿನ್ನ ಕರ್ವನೆಲ್ಲ.
ಬಳಿ ಬಳಿ ಎಲ್ಲ ಈ ರೇಣುಕನೆಂಬ ಪಾಮರ, ನೀನ್ಯಾವ ದೊಡ್ಡ ಸೂರ?
ನೀನ್ಯಾವ ದೊಡ್ಡ ಸೂರ?
ಈ ಕಲಿ ಸೂರ ಕಾರ್ತವೀರ ಅರ್ಜುನನೆಂದರ ಚತುರ್ದಶ ಭುವನ ಬ್ರಹ್ಮಾಂಡದಲ್ಲಿ ತಲೆಕೆಳಗಾಗಿ ಒಯ್ದಾಡಿದರೆ ಏಕೋಚಿತ ನಿನ್ನಂತನ ಪಾಡೇನು?
ನಿನ್ನಂತವನ ಪಾಡೇನೋ?
ಎಲ್ಲ ಯತಮ
ಎಲೆ ಬುದ್ಧಿಗೇಳಿಯೇ
ಆಕಾಶ ಮಂಡಲದಲ್ಲಿ ಮಗವೆತ್ತು ಚುನಕವ ಹಲ್ಲು ತೆರೆದು ಒದರಿದರೆ ಆಕಾಶವೇನೆ ಬದರುವುದೇ?
ಈರೇ.
ಈ ರೇಣುಕ ರಾಜನ ಎದುರಬಲ್ಲನೇನು?
ಬಳಿರಿ ಹೊಲಲಲಲಲಲಲಲಲ. ಇಂದಿನ ಸಂಗ್ರಹದಲ್ಲಿ ನಿನ್ನಂಶದೇ ಪಡೆದಿರೋ ರುದ್ರರೂಪಿ ಮುನಿಯರ ದತ್ತಾತ್ರೇಯ ಧನುರ್ವಿದ್ಯಾಮ ಕಲಿಸಿ ಸಾರ್ಥಕವೇನು ಪಾಮರ ಸೇರಿಸುವ ನಿನ್ನ ಒಬ್ಬರ.
ಬಳಿ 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 ಕಾರ್ತವೀರ್ಯ.
ಲೈ ರೇಣುಕ ರಾಜನೇ,
ಜಾಗ್ರತೆಯಿಂದ ಸಮರಕ್ಕೆ ಸಿದ್ಧನಾಗು ಪಾಮರ, ಸೇರಿಸುವ ನಿನ್ನ ಯಮಪುರ.
ಅದೇ ಪ್ರಕಾರ
ಭಾರ್ಗವರಾಮ, ಭಾರ್ಗವ.
ಆರ್ಚನೆ.
ಭಾರ್ಗವ, ಭಾರ್ಗವ, ಭಾರ್ಗವ. ಭಾರ್ಗವರಾಮ, ಭಾರ್ಗವರಾಮ.
ಬಳಿ ಬಳಿ ಎಲ್ಲ ಈ ಸಾರಥಿ ಮಾದಾಂಧನ ಆದರೆ ರೇಣುಕ ರಾಜನ ಕೋರ್ಗಣಿಗೆ ಪಟ್ಟು ತಾರ ಮರಣವಾದನು.
ಹೌದು ದೇವ.
ಎಲ್ಲ ಸಾರಥಿ.
ಭೂಪತಿ.
ಈ ಬಳಿ ಹೊಲಲಲಲಲಲಲಲ. ಈ ತ್ರಿಭುವನದಲ್ಲಿ ಕಲಿಸುರ ಕಾರ್ತ ವೀರ ಅರ್ಜುನ ಯಾರು ಸರಿ ಸಮಾರ ವೀರರಿದ್ದಾರೆ. ತಕ್ಷಣ ಸಮರಂಗಕ್ಕೆ ಬರುವ ಸಾರಥಿ, ಹಸಿ ಜಾಗ್ರತೆ.
ನಿಮ್ಮ ಇಷ್ಟದಂತಾಗಲಿ ದೇವ. ಭಾರ್ಗವ, ಭಾರ್ಗವ.